Hi friends, welcome to Rohini Workshop. ಇವತ್ತಿನ ಬ್ಲಾಗ್ ರ್ಯಾಂಡಮ್ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ತೋಟದ ಹತ್ರ ಬಂದಿದ್ದೀವಿ. ತೋಟದ ಹತ್ರ ಬೆಳಗ್ಗೆಯಿಂದ ಫುಲ್ ಕೆಲಸ ಆಗಿದೆ. ಜಸ್ಟ್ ಇವಾಗ ಮನೆಯಿಂದ ತಂದಿರೋ ಅಂಥ ಊಟನೂ ಕೂಡ ಆಯಿತು. ನೋಡಿ ಇಲ್ಲಿ ಎಲ್ಲನೂ ಕಟ್ಕೊಂಡು ಬಂದಿದ್ದೆ. ನೋಡಿ ಲೇಬರೆಲ್ಲ ತಂದಿದ್ದಾಯಿತು, ನೀರು ತೊಗೊಂಡು ಬಂದಿದ್ದೀವಿ. ನೋಡಿ ಇದೇ ನಮ್ಮ ತೋಟ. ಹೇಗೆ ಮಾಡಾಕಿದ್ರು ಅಂದರೆ ನೋಡಿ, ಮೆಡೆ ಮಟ್ಟೆ ಎಲ್ಲ ಅಷ್ಟೊಂದೆಲ್ಲ ಹಾಕಿ ಅಮ್ಮ ಅವರು ಗಿಡ ಎಲ್ಲ ಕಡಿತಾ ಇದ್ದಾರೆ. ಅಮ್ಮ ಅಪ್ಪಾಜಿ ಎಲ್ಲ. ಅಮ್ಮ ಹೆಂಗೆ ಕಡಿತಾ ಇದೆಯಾ ಬೇಲಿ ಗುಲಾಬಿ? ನೋಡಿ ಇಲ್ಲಿ ಹೆಂಗೆ ಕಡಿತಾ ಇದ್ದಾರೆ. ಆ ಕಡೆಯಿಂದ ಅಪ್ಪಾಜಿ ಅವ್ರು ಕಡಿತಾ ಇದ್ದಾರೆ, ಈ ಕಡೆಯಿಂದ ಅಮ್ಮ ಅವ್ರು ಕಡಿತಾ ಇದ್ದಾರೆ. ನಾವಿಷ್ಟೊತ್ತು ಈ ಥರ ಮೊಟ್ಟೆ ಎಲ್ಲ ತೆಗೆದು ಒಂದಷ್ಟು ಬೆಂಕಿ ಕೊಟ್ಟು ಒಂದು ಸ್ವಲ್ಪ ಎಲ್ಲ ಹಾಕಿ ಎಲ್ಲ ಮಾಡಿದ್ದೀವಿ. ರೈತರ ಕೆಲಸ ಹೇಗಿದೆ ಅಂತ ಉಳ್ಸೋದಕ್ಕೋಸ್ಕರ ಟ್ಯಾಕ್ಟ್ರಿಗೂ ಕಾಯ್ತಾ ಇದ್ದೀವಿ. ಟ್ಯಾಕ್ಟ್ರವ್ರು ಬಂದರೆ ಉಳಿಸ್ಬಿಟ್ಟು ಮತ್ತೆ ಹೊರಡೋಣ ಅಂತ ಅಂದ್ಕೊಂಡಿರೋದು. ನೋಡಿ ಹೆಂಗೆಲ್ಲ ಕೆಲಸ ಮಾಡಬೇಕು ರೈತರ ಕೆಲಸ. ಇಲ್ಲಿ ನೋಡಿ ಬೆಂಕಿಯೆಲ್ಲ ಇಷ್ಟೋ ತನಕ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೆಂಕಿ ಕೊಡ್ತಾಯಿದ್ದು. ಇನ್ನು ಬಿಸಿ ಹಂಗೆ ಇದೆ, ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಅಲ್ಲೊಂದು ಕಡೆ, ಮತ್ತು ಅಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕೆಳಗಡೆ ಕೊಟ್ಟಿದ್ದೀವಿ, ಇಲ್ಲಿ ಇದು ಒಂದು ಕಡೆ ಕೊಟ್ಟಿದ್ದೀವಿ. ಎಲ್ಲ ಕಡೆ ತುಂಬ ಎಡೆ ಮೊಟ್ಟೆಗಳು ಬಿದ್ದಿತ್ತು ಈ ತೆಂಗಿನ ಮರ ಹಾಕಿದ್ರಿಂದ. ಅದನ್ನೆಲ್ಲ ಬೆಂಕಿ ಕೊಡ್ತಾಯಿದ್ದೀವಿ. ಹಾಂ, ಫೋನ್ ಹೋಗ್ತಾನೇ ಇಲ್ಲ. ಬೆಳಗ್ಗೆ ಇನ್ನೂ ಒಂದು ಟ್ಯಾಕ್ಟ್ರಿ ಕಾಯ್ದು ಕಾಯ್
ನೋಡಿ 3 ಎಕರೆ ಐತೆ ಅಂತ ಅವಳಿ ಜಮೀನು.
ಅಟ್ ಲಾಸ್ಟ್ ಕೊನೆಗೂ ಟ್ಯಾಕ್ಟ್ರ್ ಬಂತು, ಉಳಿಸ್ತಾ ಇದ್ದೀವಿ ನೋಡಿ. ಅದಕ್ಕೆ ರೈತರು ಕೆಲಸ ಮಾಡಲ್ಲ, ಇಷ್ಟೊತ್ತು ಕಾಯ್ಬೇಕು, ಹಿಂಗೆಲ್ಲ ಒದ್ದಾಡಬೇಕು ಅಂತ. ಬೆಳಗ್ಗೆ ಬೆಳಗ್ಗೆ ಬಂದಾಗ ಹೆಂಗಿತ್ತು, ಇವಾಗ ಉತ್ತಿದ್ದಾರೆ, ರೋಟ್ರಿ ಆಗಿದೆ ನೋಡಿ, ಈಗಾಗಿದೆ.
ಮತ್ತೆ ಒಂದಿನ ಗಿಡ ಇತ್ತು ಅಂತ ಹೇಳಿ ತಂದು ಹಾಕ್ತಾಯಿದ್ದೀನಿ. ಅದು ಬೇಲಿನೂ ಆಗಬೇಕು ಮರನೂ ಆಗಬೇಕು ಅಂತ ಹೇಳ್ಬಿಟ್ಟು ರಾಮಫಲ ಗಿಡ, ಹಲಸಿನ ಗಿಡ, ಮಾವಿನ ಗಿಡ, ಹಾಗೆ ದಾಳಿಂಬೆ ಗಿಡ ಎಲ್ಲ ಇತ್ತು ಮನೆ ಹತ್ರ. ಅದನ್ನು ಕಿತ್ಕೊಬಂದು ತೋಟಕ್ಕೆ ಹಾಕೋಣ ಅಂತ ಬಂದ್ವಿ. ಅವತ್ತು ಕೂಡ ಸ್ವಲ್ಪ ಹುಲ್ಲೆಲ್ಲ ಬಂದಿತ್ತು. ಆಲ್ರೆಡಿ ಮಳೆ ಚೆನ್ನಾಗಿ ಬರ್ತಾಯಿದೆ ನಮ್ಮ ಸೈಡಲ್ಲಿ. ಮಳೆ ಬರ್ತಾ ಇರೋದ್ರಿಂದ ತುಂಬ ಹುಲ್ಲೆಲ್ಲ ಬಂದಿತ್ತು ಹೊಲದಲ್ಲಿ. ಇನ್ನು 5 ನೇಗ್ಲು ಓಡಿಸ್ಬೇಕಂತ ಅಂದ್ಕೊಂಡಿದ್ರು.
ಅಮ್ಮ, ನೆಕ್ಸ್ಟ್ ಟೈಮ್ ಇಲ್ಗೂ ಸ್ಟಿಕ್ ತಗೊಬರಮ್ಮ.
ಮಳೆ ಇರೋದ್ರಿಂದ ತ್ಯಾವ ಆಗುತ್ತೆ, ಫುಲ್ ಕಾಲೆಲ್ಲ ಉಣ್ಕೊಳ್ಳುತ್ತೆ ಅಂತ ಓಡ್ಸೋಕ್ಕಾಗಿಲ್ಲ.
ತೆಗಿಸ್ಬಿಟ್ಟು ಇಲ್ಲೇ ಮಣ್ಣಿಗೆ ನೆಟ್ಬಿಟ್ಟೈತಿ.
ಇನ್ನು ಮಳೆ ಕಮ್ಮಿ ಆದಮೇಲೆ ಓಡಿಸಿ ಮೇಲೆ ಇನ್ನೇನಾದರೂ ಹಾಕೋದಕ್ಕೆ ನೋಡಬೇಕು.
ಇವಾಗ ಗಿಡಗಳನ್ನ ಹಾಕೋಣ, ಸ್ವಲ್ಪ ಹಣ್ಣಿನ ಗಿಡಗಳೆಲ್ಲ ಕೂರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿದೆ. ಇಲ್ಲಿ ಮಾವಿನ ಗಿಡ ಮತ್ತು ಹಲಸಿನ ಗಿಡ ಹಾಕಿದ್ದೀನಿ, ಅದ್ರ ಪಕ್ಕಕ್ಕೆ ರಾಮಫಲ ಗಿಡ ಹಾಕ್ತೀನಿ. ಎಷ್ಟು ಕಷ್ಟ ಅಂದರೆ ರೈತರ ಕಷ್ಟ ಅಂದ್ಕೊಂಡಷ್ಟು ಈಸಿಯಾಗಿರಲ್ಲ. ಸೊ ಎಲ್ಲ ಮಾಡಿ ಕೆಲಸ ಮಾಡಿ ಆದಮೇಲೆ ಬೆಳೆ ಬರೋ ಕಾಲಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಅಮ್ಮ, ಚೋಟಕಾಯಿ ಈ ಕಡೆ ಸಿರಿ. ಇಲ್ಲಿ ಇಲ್ಲಿ ಚೋಟಕಾಯಿ.
ತೋಟ ಆಗಿರ್ಬೋದು, ಹೊಲಗಳಾಗಿರ್ಬೋದು, ಒಂದು ಗದ್ದೆ ಆಗಿರ್ಬೋದು, ನಾವು ಯಾವುದೇ ಬೆಳೆ ಬೆಳೆಯೋದಾದರೂ ಎಲ್ಲ ಕೆಲಸ ಮುಗಿದ್ಮೇಲೆ ನಿಂತ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಅದ್ರ ಹಾರ್ಡ್ ವರ್ಕ್ ತುಂಬ ಇರುತ್ತೆ ಫ್ರೆಂಡ್ಸ್. ನಾನು ಇಲ್ಲಿಂದ ಹೊರಡುವಾಗಲೇ ಒಂದು 6ರಿಂದ 7 ಗಿಡಗಳನ್ನ ತಂದಿದ್ದೆ. ಆ 7 ಗಿಡಗಳನ್ನೂ ಹಾಕ್ತಾಯಿದ್ದೀನಿ. ಅದರಲ್ಲಿ ಎಷ್ಟು ಬರುತ್ತೆ ಎಷ್ಟು ಬರಲ್ಲ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ. ಮರಗಳನ್ನ ಹಾಕಿದ್ರೆ ಗಾಳಿ, ಒಳ್ಳೆ ಗಾಳಿ ಬರುತ್ತೆ, ಬೆಳಕಿಗೆ ಗಾಳಿಗೆಲ್ಲ ಒಳ್ಳೆಯದಾಗತ್ತೆ. ಅದಕ್ಕೆ ಸೈಡ್ ಸೈಡಲ್ಲಿ ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಫುಲ್ಲು ತೆಂಗಿನ ಗಿಡ ಇರೋದ್ರಿಂದ ಸೈಡಿಗೆ ಹಾಕ್ತಾಯಿದ್ದೀನಿ ನಾನು. ಅದು ಎಷ್ಟರ ಮಟ್ಟಿಗೆ ಬರುತ್ತೆ ಅಂತ ಗೊತ್ತಿಲ್ಲ, ಒಟ್ಟು ಸೈಡಿಗೆ ಹಾಕ್ತಾಯಿದ್ದೀನಿ. ಅದು ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ಬೇಕು ಅದನ್ನು ಸುತ್ತ ಸುತ್ತ ಪಾತಿ ಮಾಡಿ. ಆಮೇಲೆ ಸ್ವಲ್ಪ ಗಿಡಗಳನ್ನ ನರ್ಸರಿಯಿಂದ ತಂದು ಹಾಕಬೇಕು ಅನ್ನೋ ಒಂದು ಐಡಿಯಾನೂ ಇದೆ. ನೋಡೋಣ ಎಷ್ಟು ಮುಂದಿನ ದಿನಗಳಲ್ಲಿ ಎಷ್ಟು ಸಾಧ್ಯ ಅಷ್ಟು ಹಣ್ಣಿನ ಗಿಡಗಳನ್ನೇ ಹಾಕಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡು ಕ್ಲೀನೆಲ್ಲ ಮಾಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇವತ್ತಿಷ್ಟೇ ಬಂದು ಮಾಡಿದ್ದು. ಒಂದು ರೌಂಡ್ ಹೊಲ ನೋಡಿಕೊಂಡು ಹೊರಟ್ವಿ ನಾವು ಅಲ್ಲಿಂದ. ಮತ್ತೆ ಹಳೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಹಲಸಿನಕಾಯಿ ಹೆಂಗೆ ಎತ್ಕೊ ಬರ್ತಿದ್ದಾನೆ.
ಬನ್ನಿ ಫ್ರೆಂಡ್ಸ್, ಕ್ಯಾಮ್ರಾನಾರು ವರ್ಷಕ್ಕೆ ಚೆನ್ನಾಗಾರ ಕಾಣಿಸ್ತೀನಿ ಒಂಚೂರು. ನೋಡಿ, ಚೆನ್ನಾಗಿ ಬಂದೈತೆ ಈಗ.
ಫ್ರೆಂಡ್ಸ್ ನೋಡಿ ಹೆಂಗೆ ಹಲಸಿನಕಾಯಿ ಎತ್ಕೊ ಬರ್ತಿದ್ದಾನೆ. ಫಾಲೋವರ್ಸ್ ಯಾರು ಇದ್ರೆ ಕಮೆಂಟ್ ಮಾಡಿ.
ಆಮೇಲೆ.
ರೈತರ ಕಷ್ಟ ಅನುಭವಿಸಿದವ್ರಿಗೆ ಕಷ್ಟ ಗೊತ್ತು. ಬಟ್ ಕೆಲವೊಬ್ಬೊಬ್ಬರು ಹೇಳ್ತಾರೆ ರೈತರು ಅಂದರೆ ಹಂಗೆ ಹಿಂಗೆ ಈಸಿ ಈಸಿ ಎಲ್ಲ. ನಾವು ಬೆಳಗ್ಗೆ ಹೋಗಿ ನೋಡಿ ಇಷ್ಟು ಗಂಟೆಗೆ ಬಂದಿದ್ದೀವಿ. ಇಷ್ಟು ಗಂಟೆ ಅಂದರೆ 8 ಗಂಟೆ ಆಯಿತು. ಬೆಳಗ್ಗೆ 6 ಗಂಟೆಗೆ ಹೋಗಿ 8 ಗಂಟೆಗೆ ಬಂದಿದ್ದೀವಿ ಅಷ್ಟು ಕೆಲಸ ಮಾಡಿ. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care all.